ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ರೆ ಸಿಗುತ್ತೆ 50,000 ರೂಪಾಯಿ. ಹೌದು ವೀಕ್ಷಕರೇ, ಯಾವ ಥರ ಈ ಒಂದು ಯೋಜನೆ ಮೂಲಕ 50,000 ರೂಪಾಯಿ ಹಣ ಪಡ್ಕೋಬೇಕು, ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಹಾಗೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೂ ಕೂಡ ನಿಮಗೆ ಸೂಪರ್ ಸಿಹಿ ಸುದ್ದಿ, ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹೌದು, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇದೆ. BPL card ಇದ್ದವರಿಗೆ ಒಂದಲ್ಲ ಎರಡಲ್ಲ ಮೂರು ಹೊಸ ದೊಡ್ಡ ಸುದ್ದಿಗಳು ಬಂದಿರುವಂಥದ್ದು. ಏನಪ್ಪ ಹೊಸ ಸುದ್ದಿ ಅಂತ ನೀವು ಕೂಡ ತಲೆ ಕೆಡಿಸ್ಕೋಬೇಡಿ, ಎಲ್ಲ ಕೂಡ ಕ್ಲಿಯರ್ ಆಗಿ ನಾನೇ ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಮತ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಸಿಗ್ತಾ ಇರುವಂತಹ ಆಹಾರ ಧಾನ್ಯಗಳ ಬಗ್ಗೆನೂ ಕೂಡ ಹೊಸ ಅಪ್ಡೇಟ್ ಇಲ್ಲಿ ಬಂದಿರುವಂಥದ್ದು, ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಮತ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಮತ್ತೆ ಈಗ 50,000 ರೂಪಾಯಿ ಪ್ರೋತ್ಸಾಹಧನ ನೀಡುವ ಸರಳ ವಿವಾಹ ಯೋಜನೆ ಮತ್ತೆ ಈಗ ಜಾರಿಗೆ ಬರ್ತಾ ಇದೆ. ಈ ಒಂದು ಯೋಜನೆ ಅಡಿಯಲ್ಲಿ 50,000 ರೂಪಾಯಿ ಯಾರಿಗೆ ಸಿಗ್ತಾ ಇದೆ ಮತ್ತೆ ಇದು ಎಲ್ಲಿ ಅರ್ಜಿ ಹಾಕಬೇಕು ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಮತ್ತೆ ಕರ್ನಾಟಕದ ವಿಧಾನಸಭೆಯಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2028ರ ಚುನಾವಣೆಯಲ್ಲಿ ನಾನು ಮುಖ್ಯಮಂತ್ರಿ ಆಗಲ್ಲ, ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಲ್ಲ ಅಂತಾನು ಕೂಡ ಖುದ್ದೇ ಘೋಷಣೆ ಮಾಡಿದ್ದಾರೆ. ಸದ್ಯಕ್ಕೆ ಬಂದ್ರೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಮತ್ತೆ ಟಿಕ್ ಟಾಕ್ ವಾಪಸ್ ಬರುತ್ತಾ ಭಾರತದಲ್ಲಿ? ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಮತ್ತೆ ತುಂಬಾ ಕಡೆಗೆ ಸುದ್ದಿ ವೈರಲ್ ಆಗಿದೆ. ಅಸಲಿಯತ್ತು ನಾವು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಲಿದ್ದೇವೆ. ಹೌದು ವೀಕ್ಷಕರೇ, ಮತ್ತೆ ಟಿಕ್ ಟಾಕ್ ಬರುತ್ತೋ ಇಲ್ವೋ ಅದನ್ನು ನೋಡೋಣ. ಗ್ಯಾಸ್ ಸಿಲಿಂಡರ್ ನೀವು ಕೂಡ ಪ್ರತಿ ತಿಂಗಳು ಖರೀದಿ ಮಾಡ್ತಾ ಇದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ವೀಕ್ಷಕರೇ, ಒಂದಲ್ಲ ಎರಡು ಗುಡ್ ನ್ಯೂಸ್ ಇದೆ, ಅದು ಕೂಡ ನೋಡ್ತಾ ಹೋಗೋಣ. ಗ್ಯಾಸ್ ಸಿಲಿಂಡರ್ ಬಳಕೆದಾರರು ಮಾತ್ರ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಎಲ್ಲ ಬ್ರೇಕಿಂಗ್ ನ್ಯೂಸನ್ನು ಡೀಟೇಲ್ ಆಗಿ ನೋಡೋಣ ವೀಕ್ಷಕರೇ. ಮತ್ತೆ ನೀವು ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದಲ್ಲಿ ನಿಮಗೆ ಒಂದು ಸಿಹಿ ಸುದ್ದಿ ಇದೆ, ಹೀಗಾಗಿ ಆಧಾರ್ ಕಾರ್ಡ್ ಇದ್ದವರು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಎಲ್ಲರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದರೆ, ಆಧಾರ್ ಕಾರ್ಡ್ ಇದ್ದ ವ್ಯಾಪಾರಸ್ಥರು ಏನಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಲು ಪ್ಲ್ಯಾನ್ ಮಾಡ್ತಾ ಇದ್ದರೆ ಅಥವಾ ನೀವೇನಾದರೂ ಹಣದ ಒಂದು ನೆರವು ನೋಡ್ತಾ ಇದ್ದರೆ, ಒಂದು ಸ್ವಂತ ವ್ಯಾಪಾರ ಮಾಡೋದಕ್ಕೆ ನಿಮಗೆ ಹಣಕಾಸು ನೆರವು ಬೇಕಾಗಿದ್ದರೆ, ಕೇಂದ್ರ ಸರ್ಕಾರ ಯಾವುದೇ ಶ್ಯೂರಿಟಿ ಇಲ್ಲದೆ ಆಧಾರ್ ಕಾರ್ಡ್ ಇದ್ದರೆ ಸಾಕು, 10,000 ರೂಪಾಯಿ ಮೊದಲ ಹಂತದಲ್ಲಿ ಸಾಲ ಕೊಡಲು ಮುಂದೆ ಬಂದಿದೆ. 10,000 ರೂಪಾಯಿ ಒಂದು ಸಾಲದಿಂದ ನೀವು ಸ್ವಂತ ಒಂದು ನಿಮ್ಮ ವ್ಯಾಪಾರವನ್ನು ಶುರು ಮಾಡಬಹುದು. ನಂತರ ಮತ್ತೆ ನೀವು ಈ ಒಂದು ಆಧಾರ್ ಕಾರ್ಡ್ ಬಳಸಿ ಮತ್ತೆ ಒಂದು 10,000 ರೂಪಾಯಿ ರೀಪೇಮೆಂಟ್ ಮಾಡಿದರೆ ನಿಮಗೆ 20,000 ರೂಪಾಯಿ ಸಾಲ ಸಿಗುತ್ತೆ. ನಂತರ ಆ ಒಂದು 20,000 ರೂಪಾಯಿನೂ ನೀವು ವಾಪಸ್ ಏನಾದರೂ ಒಂದು ವರ್ಷದ ಒಳಗೆ 12 ಕಂತುಗಳಲ್ಲಿ ಮರುಪಾವತಿ ಮಾಡಿದರೆ ನಿಮಗೆ ಮತ್ತೆ 50,000 ರೂಪಾಯಿ ಸಾಲ ಸಿಗುತ್ತೆ. PM Svanidhi ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಈ ಒಂದು ಯೋಜನೆಗೆ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಅರ್ಜಿ ಕೂಡ ನೀವು ಹಾಕಬಹುದು. ಈ ಒಂದು ಸ್ವಾನಿಧಿ ಯೋಜನೆ ಮಾಡಬೇಕಂದ್ರೆ, ಅಪ್ಲೈ ಮಾಡಬೇಕಂದ್ರೆ ನೀವು ಆಧಾರ್ ಕಾರ್ಡ್ ಮತ್ತು BPL card ಹೊಂದಿದ್ರೆ ಸಾಕು ವೀಕ್ಷಕರೇ. ಮತ್ತು ನಿಮ್ಮ ಹತ್ತಿರ ಏನಾದರೂ ವ್ಯಾಪಾರಸ್ಥರ ಚೀಟಿ ಇದ್ದರೆ ತುಂಬಾ ಒಂದು ಗುಡ್ ನ್ಯೂಸ್, ಅದಕ್ಕಂದ್ರೆ ನಿಮಗೆ ಸ್ಪೀಡಾಗಿ ಈ ಒಂದು ಲೋನ್ ಸಿಗುತ್ತೆ. PM Svanidhi ಯೋಜನೆ ಬೀದಿ ಬದಿ ವ್ಯಾಪಾರಿಗಳಿಗೆ ವರದಾನವಾಗಿದೆ ಈ ಒಂದು PM Svanidhi ಯೋಜನೆ. ಈ ಒಂದು ಯೋಜನೆ ಮೂಲಕ ಈಗಾಗಲೇ 40 ಲಕ್ಷಕ್ಕೂ ಹೆಚ್ಚು ಜನರು ಸಾಲವನ್ನು ಇಲ್ಲಿ ಪಡೆದುಕೊಂಡಿರುವಂಥದ್ದು. ವೀಕ್ಷಕರೇ, ನೀವು ಇನ್ನೂ ಕೂಡ ಈ ಒಂದು ಯೋಜನೆಗೆ ಅರ್ಜಿ ಹಾಕಿಲ್ಲ ಅಂದರೆ ಬೀದಿ ಬದಿ ವ್ಯಾಪಾರಸ್ಥರು ಮತ್ತು ಸಣ್ಣ ವ್ಯಾಪಾರಿಗಳು ಎಲ್ಲರೂ ಕೂಡ ಇದಕ್ಕೆ ಅರ್ಜಿ ಹಾಕಿ ನೀವು ಕೂಡ 50,000 ರೂಪಾಯಿವರೆಗೂ ಯಾವುದೇ ಶ್ಯೂರಿಟಿ ಇಲ್ಲದೆ ಕೇಂದ್ರ ಸರ್ಕಾರದಿಂದ ಹಣವನ್ನು ಪಡೆದುಕೊಳ್ಳಬಹುದು. Mandatory Aadhaar card is compulsory ಅಂತ ಹೇಳಲಾಗಿದೆ. ಬನ್ನಿ, ಈಗ ಮತ್ತೆ ಅದೇ ಥರ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಒಂದು ಸಿಹಿ ಸುದ್ದಿ, ಒಂದು ಹೊಸ ನಿಯಮ. ಮೊದಲಿಗೆ ಒಂದು ಗುಡ್ ನ್ಯೂಸ್ ನಿಮಗೆ ಹೇಳಲೇಬೇಕು. ಏನಪ್ಪಾ ಅಂದರೆ, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಇನ್ನು ಮುಂದೆ ನಿಮಗೆ ಎಷ್ಟು ಅಕ್ಕಿ ಬರುತ್ತೆ ಅಷ್ಟು ಕೊಡಲೇಬೇಕು ನ್ಯಾಯಬೆಲೆ ಅಂಗಡಿಗಳಲ್ಲಿ. ಮತ್ತು ಪಡಿತರ ವಿತರಕರಿಗೆ ಸರ್ಕಾರದಿಂದ ಒಂದು ಸೂಚನೆ ಇಲ್ಲಿ ಹೋಗಿರುವಂಥದ್ದು. ಎಲ್ಲ ಒಂದು ಚೀಟಿದಾರರಿಗೆ ಅವರ ಪಾಲಿನ ಅಕ್ಕಿ ಆಗಿರ್ಬೋದು, ಬೇಳೆ ಧಾನ್ಯ ಆಗಿರ್ಬೋದು, ಅದನ್ನು ಕೊಡಬೇಕು ಅಂಗಡಿಯವರು. ಯಾವುದೇ ಕಾರಣಕ್ಕೂ ಕಡಿತ ಮಾಡುವಂತಿಲ್ಲ. ಒಂದು ವೇಳೆ ಕಡಿತ ಮಾಡಿದ್ದಲ್ಲಿ ದೂರು ಕೊಟ್ಟರೆ ಅಂಥ ನ್ಯಾಯಬೆಲೆ ಅಂಗಡಿಗಳ ಒಂದು ಲೈಸೆನ್ಸ್ ರದ್ದಾಗುತ್ತೆ. ಮತ್ತು ಯಾರಾದರೂ ಪಡಿತರ ಚೀಟಿದಾರರು ತಮ್ಮ ಒಂದು ಪಡಿತರವನ್ನು ಬೇರೆ ಕಡೆಗೆ ಮಾರಾಟ ಮಾಡೋದಾಗಲಿ, ಸಂಗ್ರಹ ಮಾಡೋದಾಗಲಿ ಮಾಡಿದರೆ ಅವರ ಕಾರ್ಡುಗಳನ್ನು ಕೂಡ 6 ತಿಂಗಳವರೆಗೂ ರದ್ದು ಮಾಡಲಾಗುತ್ತೆ ಮತ್ತು ದಂಡ ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ಇದು ಒಂದು ಸದ್ಯಕ್ಕೆ ಬಂದಿರೋ ಹೊಸ ನಿಯಮ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಮುಂದೆ ಪಡಿತರ ಚೀಟಿದಾರರು ನೀವು ನಿಮ್ಮ ಒಂದು ಪಡಿತರ ಪಡೆದುಕೊಳ್ಳಬೇಕಂದ್ರೆ ಬಯೋಮೆಟ್ರಿಕ್ ನೀಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಇದು ಕಡ್ಡಾಯ. ಎದಕ್ಕಂದರೆ ತುಂಬ ಜನರು ತಮ್ಮ ಒಂದು ಪಡಿತರ ತಗೊಳ್ಳೋಕ್ಕೆ ಬೇರೆಯವರನ್ನ ಕಳಿಸ್ತಾರೆ, ಬೇರೆಯವರು ಅದನ್ನು ಮಾರಾಟ ಮಾಡ್ತಾರೆ. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟಕ್ಕೆ ಕಠಿಣ ನಿರ್ಬಂಧವನ್ನು ಹೇರಲಾಗಿದೆ ಕರ್ನಾಟಕದಲ್ಲಿ. ಮತ್ತು ಇನ್ನು ಮುಂದೆ ನೀವೇನಾದರೂ ರೇಷನ್ ಅಂಗಡಿಯಲ್ಲಿ ಪಡಿತರವನ್ನು ಪಡೆದುಕೊಳ್ಳಬೇಕಂದ್ರೆ ನಿಮ್ಮ BPL ಚೀಟಿ ತಗೊಂಡು ಹೋಗಬೇಕು ಮತ್ತು ಯಾರು ಮುಖ್ಯಸ್ಥರಿರ್ತಾರೆ ಅವರೇ ಹೋಗಬೇಕು ಮತ್ತು ಅಲ್ಲಿ ನಿಮ್ಮ ಒಂದು ಬಯೋಮೆಟ್ರಿಕ್ ನೀಡಬೇಕು. ಬಯೋಮೆಟ್ರಿಕ್ ನೀಡಿದರೆ ಮಾತ್ರ ನಿಮಗೆ ಈ ಒಂದು ಪಡಿತರವನ್ನು ವಿತರಣೆ ಮಾಡಲಾಗುತ್ತೆ. ಮತ್ತು ವಯಸ್ಸಾದವರು ಬಯೋಮೆಟ್ರಿಕ್ ನೀಡೋದಲ್ಲಿ ಪ್ರಾಬ್ಲಮ್ ಆದರೆ ಅಲ್ಲಿ ಅವರು ಐರಿಸ್ ಸ್ಕ್ಯಾನರ್ ಅಂದರೆ ಕಣ್ಣಿನ ಒಂದು ಸ್ಕ್ಯಾನ್ ಮಾಡಿ ಅವರ ಪಡಿತರವನ್ನು ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಆಗಿ ಏನಾದರೂ ಬಯೋಮೆಟ್ರಿಕ್ ವರ್ಕ್ ಆಗಲಿಲ್ಲ, ಐರಿಸ್ ಸ್ಕ್ಯಾನರು ವರ್ಕ್ ಆಗಿಲ್ಲ ಅಂದರೆ ಅಂಥ BPL ಪಡಿತರ ಚೀಟಿಗಳಿಗೆ ವಿನಾಯಿತಿ ನೀಡಿ ಪಡಿತರವನ್ನು ವಿತರಣೆ ಮಾಡ್ಬೋದು ಅಂತ ಇಲ್ಲಿ ಆಹಾರ ಸಚಿವರು KH Muniyappa ಅವರು ಟ್ವೀಟ್ ಮಾಡಿರುವಂಥದ್ದು. ಇದು BPL ration ಕಾರ್ಡ್ದಾರರಿಗೆ ಸದ್ಯಕ್ಕೆ ಬಂದಿರೋ ಎರಡು ಇಂಪಾರ್ಟೆಂಟ್ ಅಪ್ಡೇಟ್. ಯಾವುದೇ ಕಾರಣಕ್ಕೂ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡುವಂತಿಲ್ಲ. ಮತ್ತು ಪಡಿತರ ವಿತರಕರು ಎಲ್ಲ ಪಡಿತರ ಚೀಟಿದಾರರಿಗೆ ಅವರ ಪಾಲಿನ ಸರ್ಕಾರದಿಂದ ನೀಡುವ ಎಲ್ಲ ಒಂದು ಧಾನ್ಯಗಳನ್ನು ಕೊಡಬೇಕು. ಏನೂ ಕೂಡ ಅದರಲ್ಲಿ ಕಡಿತ ಮಾಡುವಂತಿಲ್ಲ, ಏನೂ ಕೂಡ ಅಲ್ಲಿ ಮೋಸ ಮಾಡುವಂತಿಲ್ಲ. ಒಂದು ವೇಳೆ ಮಾಡಿದ್ದೆ ಆದಲ್ಲಿ ಅಂಥವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ. ಮತ್ತು ಸರಳ ವಿವಾಹ ಯೋಜನೆ ಅಡಿಯಲ್ಲಿ ₹50,000 ಪ್ರೋತ್ಸಾಹಧನ ನೀಡಲು ಸರ್ಕಾರ ಈಗ ಅರ್ಜಿ ಆಹ್ವಾನಿಸಿದೆ. ಹೌದು ವೀಕ್ಷಕರೇ, ಸರಳ ವಿವಾಹ ಯೋಜನೆಯಡಿಯಲ್ಲಿ ₹50,000 ಪ್ರೋತ್ಸಾಹಧನ. ಮತ್ತು ಇಲ್ಲಿ ಅಲ್ಪಸಂಖ್ಯಾತರಿಗೆ ಇದು ಹೆಚ್ಚಿನ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಹೌದು, ಅಲ್ಪಸಂಖ್ಯಾತರ ಕಲ್ಯಾಣ ವತಿಯಿಂದ 2025-26ನೇ ಸಾಲಿಗೆ ಅಲ್ಪಸಂಖ್ಯಾತರ ಸಮುದಾಯದವರ ಸರಳ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುವ ಸಾಮೂಹಿಕ ವಿವಾಹಗಳಿಗೆ ಪ್ರತಿ ಜೋಡಿಗೆ ವೆಚ್ಚಗಳಿಗೆ ₹50,000 ನೀಡಲು ಉದ್ದೇಶಿಸಲಾಗಿದ್ದು, ಅರ್ಹರಿಂದ ಒಂದು ಯೋಜನೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಅಲ್ಪಸಂಖ್ಯಾತರ ಸಮುದಾಯದವರು ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸುವ ಆಯೋಜಕರು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಒಂದು ವಾರದ ಒಳಗಾಗಿ ಇಲ್ಲಿ ಮುಂಚಿತವಾಗಿ ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಅರ್ಜಿಯನ್ನು ಹಾಕಿರಬೇಕು. ಮತ್ತು ವಿವಾಹ ನಡೆದ 2ರಿಂದ 3 ದಿನದ ಒಳಗಡೆ ಅಗತ್ಯ ದಾಖಲೆಗಳನ್ನು ಹಾಕಿ ಸಲ್ಲಿಸಿ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಗೆ ಸಲ್ಲಿಸಬೇಕು ಅಂತ ಇಲ್ಲಿ ಒಂದು ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಅಪ್ಡೇಟ್ ಬರ್ತಾ ಇದೆ.
ಏನಂತ ನೋಡ್ತಾ ಹೋಗೋಣ.
ಹಾಗೆ ವೀಕ್ಷಕರೇ,
ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಲೈಕ್ ಮಾಡಿ. ಯಾಕಂದ್ರೆ ಇನ್ನೂ ಎರಡು ಗುಡ್ ನ್ಯೂಸ್ ಇದೆ. ಬೇಗನೆ ಆ ಗುಡ್ ನ್ಯೂಸ್ ನೋಡೋ ಮುಂಚೆ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಿದ್ರೆ ಆದರೆ ಲೈಕ್ ಮಾಡಿಲ್ಲ, ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. LPG cylinder ಗ್ರಾಹಕರಿಗೆ ಒಂದು ಸಿಹಿ ಸುದ್ದಿ, ಯಾವುದೇ ಶುಲ್ಕ ಕೊಡಬೇಡಿ ಡೆಲಿವರಿ ಬಾಯ್ಸ್ಗೆ ಅಂತ ಇಲ್ಲಿ ಹೇಳಲಾಗಿದೆ. ಹೌದು, ನಿಮಗೆಲ್ಲರಿಗೂ ಗೊತ್ತಿದೆ, ಅಡುಗೆ ಅನಿಲ ಸಿಲಿಂಡರ್ ಮನೆಗೆ ಡೆಲಿವರಿ ಮಾಡಲು ಬರುವ ಡೆಲಿವರಿ ಬಾಯ್ಸ್ಗಳು ಗ್ರಾಹಕರಿಗೆ ಡೆಲಿವರಿ ಶುಲ್ಕವನ್ನು ಕೇಳ್ತಾರೆ. 30 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಕೇಳ್ತಾರೆ. ಈ ಒಂದು ಬಿಲ್ಲಿನಲ್ಲಿ ಎಷ್ಟು ಹಣ ನಮೂದು ಮಾಡಿರುತ್ತೆ ಅಷ್ಟು ಮೊತ್ತ ನೀಡಿದರೆ ಸಾಕು, ಹೆಚ್ಚು ಡೆಲಿವರಿ ಶುಲ್ಕ ಕೊಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ನಿಮ್ಮ ಮನೆಗೆ ಬರುವ ಗ್ಯಾಸ್ ಸಿಲಿಂಡರ್ ಡೆಲಿವರಿ ಬಾಯ್ಸ್ಗೆ ನೀವು ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಕೊಡುವುದು ಬೇಕಾಗಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಇಲ್ಲಿ ಗ್ಯಾಸ್ ಏಜೆನ್ಸಿಗಳಿಗೂ ಕೂಡ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ಏನಂತ ಆದೇಶ ಹೊರಡಿಸಿದೆ? ಗ್ಯಾಸ್ ಏಜೆನ್ಸಿಗಳು ಗೃಹ ಬಳಕೆ ಅನಿಲ ಸಿಲಿಂಡರ್ಗಳನ್ನು ನೇರವಾಗಿ ಗೋದಾಮಿನಿಂದ ಗ್ರಾಹಕರಿಗೆ ಸರಬರಾಜು ಮಾಡಬೇಕು. ರೋಡ್ನಲ್ಲಿ ಇಟ್ಟೆ, ಮೈದಾನಗಳಲ್ಲಿ ಇಟ್ಟೆ, ಸಾರ್ವಜನಿಕ ಸ್ಥಳಗಳಲ್ಲಿ ಇಟ್ಟೆ ಅಂತ ಯಾವುದೇ ಕಾರಣಕ್ಕೂ ಅನಿಲ ಸಿಲಿಂಡರ್ಗಳನ್ನು ರಸ್ತೆಗಳಲ್ಲಿ ಮಾರಾಟ ಮಾಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಪ್ರಧಾನಮಂತ್ರಿಯವರ ಉಜ್ವಲ ಯೋಜನೆಯಡಿಯಲ್ಲಿ 300 ರೂಪಾಯಿವರೆಗೂ ಸಬ್ಸಿಡಿ ಸಿಗ್ತಾ ಇದೆ. 300 ರೂಪಾಯಿ ಗ್ಯಾಸ್ ಸಿಲಿಂಡರ್ ದರದಲ್ಲಿ ಇಳಿಕೆ ಮಾಡಲಾಗಿದೆ. ನೀವು ಕೂಡ ಈ ಒಂದು ಉಜ್ವಲ ಯೋಜನೆಯಡಿಯಲ್ಲಿ ಹೆಸರು ಪಡೆದುಕೊಂಡಿದ್ದರೆ ನಿಮಗೆ ಪ್ರತಿ ತಿಂಗಳು ಇನ್ಮುಂದೆ 300 ರೂಪಾಯಿ ಸಬ್ಸಿಡಿ ಬರುತ್ತೆ ಕೇಂದ್ರ ಸರ್ಕಾರದಿಂದ ಅಂತಾನೆ ಇಲ್ಲಿ ಹೇಳ್ಬೋದು. ಬನ್ನಿ, ಈಗ ಇನ್ನೊಂದು ಅಪ್ಡೇಟ್ ಬಂದಿದೆ ವೀಕ್ಷಕರೇ. ನಿಮಗೆಲ್ಲರಿಗೂ ತುಂಬ ಅಂದರೆ ತುಂಬಾ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಮೊದಲಿಗೆ ಈ ಒಂದು ಸುದ್ದಿ ವೈರಲ್ ಆದಾಗ ಎಲ್ಲರೂ ತುಂಬ ಖುಷಿಯಾಗಿದ್ರು ಅನ್ಸುತ್ತೆ, ಟಿಕ್ ಟಾಕ್ ವಾಪಸ್ ಬರುತ್ತೆ, ಟಿಕ್ ಟಾಕಲ್ಲಿರೋ ವೀಡಿಯೋನ ವಾಪಸ್ ಡೌನ್ಲೋಡ್ ಮಾಡ್ಬೋದು ಅಂತ. 2019ರಲ್ಲಿ ಬ್ಯಾನ್ ಆಗಿದ್ದ ಈ ಒಂದು ಟಿಕ್ ಟಾಕ್ ಮತ್ತೆ ವಾಪಸ್ ಬರುತ್ತೆ ಅಂತ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಗೆ ವಾಟ್ಸಪ್ಪಲ್ಲಿ ವೈರಲ್ ಆಗಿದೆ ಈಗ. ಆದರೆ 5 ವರ್ಷಗಳ ಹಿಂದೆ ಭಾರತದಲ್ಲಿ ನಿಷೇಧವಾಗಿದ್ದ ಚೀನಾದ ವಿಡಿಯೋ ಹಂಚಿಕೆ ವೇದಿಕೆ ಟಿಕ್ ಟಾಕ್ ಯಾವುದೇ ಕಾರಣಕ್ಕೂ ಭಾರತದಲ್ಲಿ ವಾಪಸ್ ಬರಲ್ಲ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಹೌದು, ಭಾರತದಲ್ಲಿ ಮತ್ತೆ ಬಳಕೆಗೆ ಲಭ್ಯವಾಗ್ತಾ ಇದೆ ವೆಬ್ಸೈಟ್ ಅಂತ ಹೇಳಲಾಗ್ತಾ ಇತ್ತು. ಅಲಿ ಎಕ್ಸ್ಪ್ರೆಸ್ ಸೇರಿ ಹಲವು ವೆಬ್ಗಳು ಭಾರತದಲ್ಲಿ ಮತ್ತೆ ಬಳಕೆಗೆ ಲಭ್ಯವಾಗ್ತಾ ಇದ್ದಾವೆ. ಇವುಗಳ ವೆಬ್ಸೈಟ್ ಕೆಲವು ಬಳಕೆದಾರರಿಗೆ ಲಭ್ಯವಾಗಿದೆ ಅಂತಲೂ ಕೂಡ ಹೇಳಲಾಗಿದ್ದು, ಇದರ ಸಂಬಂಧ ಈಗಾಗಲೇ ಭಾರತ ಚೀನಾ ಆ್ಯಪ್ಗಳನ್ನು ಬ್ಯಾನ್ ಮಾಡಿದೆ, ಅದನ್ನು ವಾಪಸ್ ತರೋ ಮಾತೇ ಇಲ್ಲ ಅಂತ ಇಲ್ಲಿ ಕೇಂದ್ರ ಸರ್ಕಾರ ಹೇಳಿರುವಂಥದ್ದು. ಹೌದು, ಇಲ್ಲಿ ನಿರ್ಬಂಧವನ್ನು ಹಿಂದೆ ಪಡೆಯಲ್ಲ ಎಂದು ಸರ್ಕಾರದ ಮೂಲಗಳು ಮಾಹಿತಿ ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಟಿಕ್ ಟಾಕ್ ವಾಪಸ್ ಬರುತ್ತೆ ಅಂತ ನಿಮಗೆ ಏನಾದರೂ ಅಂದ್ಕೊಂಡಿದ್ರೆ ಅದು ಬರಲ್ಲ ವೀಕ್ಷಕರೇ, ನೆನಪಿರಲಿ. ಬನ್ನಿ, ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಸಿದ್ದರಾಮಯ್ಯನವರು ಖುದ್ದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವರು ಈ ಒಂದು ಹೇಳಿಕೆ ಕೊಟ್ಟಿರೋದು ಎಲ್ಲರಿಗೂ ಕೂಡ ಅಚ್ಚರಿ ಮಾಡಿದೆ ವಿಧಾನಸಭೆಯಲ್ಲಿ ಅಂತಲೇ ಹೇಳ್ಬೋದು. ಎದಕ್ಕಂದರೆ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಕರ್ನಾಟಕದಲ್ಲಿ, ಆದರೆ ಆ ಬಾರಿ ನಾನು ಮುಖ್ಯಮಂತ್ರಿ ಆಗಿರುವುದಿಲ್ಲ ಅಂತ ಇಲ್ಲಿ ಖುದ್ದು ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ಘೋಷಿಸಿದ್ದಾರೆ.
ಈ ಒಂದು ಮಾತು ಕೇಳಿ ಎಲ್ಲರೂ ಕೂಡ ಅಚ್ಚರಿ ಆಗಿರ್ಬೋದು. ಯಾಕಂದರೆ 2028ಕ್ಕೂ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದ್ದಾರೆ, ಆದರೆ CM ನಾನಾಗಲ್ಲ ಅಂತ ಸಿದ್ದರಾಮಯ್ಯನವರು ಈ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. JDSನವರು 3 ಸೀಟು ಗೆಲ್ಲಲ್ಲ, BJPಗೆ ಗದ್ದುಗೆ ಇಲ್ಲ ಅಂತ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಶುಕ್ರವಾರ ವಿಧಾನಸಭೆಯಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಂದರೆ ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಕಾದು ನೋಡಬೇಕು. ನಿಮ್ಮ ಪ್ರಕಾರ ವೀಕ್ಷಕರೇ, ಮುಂದಿನ ಕಾಂಗ್ರೆಸ್ ಮುಖ್ಯಮಂತ್ರಿ ಯಾರಾಗ್ಬೋದು ಕರ್ನಾಟಕದಲ್ಲಿ? ಅದನ್ನು ನೀವು ನಮಗೆ ಬೇಗನೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವೀಕ್ಷಕರೇ, ನಿಮ್ಮ ಒಂದು ಅನಿಸಿಕೆ ಏನೇ ಇದ್ದರೂ ಕೂಡ, ನಿಮಗೆ ಏನಾದರೂ ಯಾವುದಾದ್ರೂ ಯೋಜನೆಗಳ ಬಗ್ಗೆ ಅಪ್ಡೇಟ್ ಬೇಕಂದರೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಅದರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಡೀಟೇಲ್ ಆಗಿ ನಾವು ನಿಮಗೆ ಮಾಡಿಕೊಡ್ತೇವೆ. ಹಾಗೆ ವೀಕ್ಷಕರೇ, ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ. ಹಾಗೆ ನಮ್ಮ ಒಂದು ವಿಡಿಯೋ ಕೆಳಗಡೆ ನಿಮಗೆ ಏನೇ ಒಂದು ಅನಿಸಿಕೆ ಇದ್ರೂ ಕೂಡ ಕಮೆಂಟ್ ಮಾಡಿ, ಬೇಗನೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ.